ಚೆನ್ನಾಗಿದೆ ಅನ್ನೋ ಥರದ ಒಂದು ಟಾಕ್ ಬರೋದು ಸಹಜ. ಬಟ್ ತುಂಬಾ ಚೆನ್ನಾಗಿದೆ, ಇದನ್ನ ಮಸ್ಟ್ ವಾಚ್ ಅಥವಾ one of the best films ಅಂತ ಹೇಳೋದು. ನಾವು ಇವಾಗ ಏನು ಕಮೆಂಟ್ಸ್ ನೋಡ್ತಾ ಇದ್ದೀನಿ, ಅದನ್ನ ನೋಡ್ತಾ ಇದ್ರೆ ಅನಿಸ್ತಾ ಇದೆ. ಪ್ರೆಸ್ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. They're all very happy and crowd enjoy ಮಾಡ್ತಾ ಇರೋದು ನಮಗೆ ಎಲ್ಲಾ ಕಡೆನೂ. ಅಂದ್ರೆ ನಾನು ತುಂಬಾ ದಿವಸ ಇದೆ ಇವಾಗ ಮಾಸು ಫೈಟ್ಗಳಿಗೆಲ್ಲ ಎಂಜಾಯ್ ಮಾಡೋದು ನೋಡಿದ್ದೀನಿ. ಬಟ್ ಈ ಸಿನಿಮಾ ನೀವೆಲ್ಲ ನೋಡ್ತಾ ಇದ್ದೀರಾ, ವಿಸಿಲ್ ಹೊಡಿಯೋದು, ಚಪ್ಪಾಳೆ ಹೊಡೆಯೋದು, ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆಯೋದು, ಇದೆಲ್ಲಾನು ತುಂಬಾ ವೆರಿ ವೆರಿ ಹಾರ್ಟ್ ಟಚಿಂಗ್ ಅಂತ ಅನಿಸ್ತಾ ಇದೆ. ಸೊ ಅದೊಂದು ಅದ್ಭುತವಾದ ಪ್ರತಿಕ್ರಿಯೆ ನಮಗೆ. ಸೊ ನಾನೆಲ್ಲ ಪ್ರೇಕ್ಷಕರು ಎಲ್ಲ ಬಂದು ನೋಡಿರೋ ಎಲ್ಲರಿಗೂ ನನ್ನ ಕಡೆಯಿಂದ thanks ಹೇಳಕ್ ಇಷ್ಟಪಡ್ತೀನಿ. Thank you so much.
Sir, Tarun ಅವರ ಸಿನಿಮಾ ಕರಿಯರ್ ನಮ್ಮ ನೇಟಿವಿಟಿನ ಬಿಟ್ಕೊಟ್ಟಿಲ್ಲ. ಆ ಒಂದು ಲಿಸ್ಟ್ಗೆ ಏಳುಮಲೆನೂ ಕೂಡ ಸೇರ್ತಾ ಇದೆ. ರೀಸೆಂಟ್ ಸಿನಿಮಾದಲ್ಲೂ ಕನ್ನಡ ಮಣ್ಣಿನ ಕಥೆನ ನಾವು ಮಾಡಿದ್ರೆ ಖಂಡಿತವಾಗ್ಲೂ ಓಡುತ್ತೆ ಅಂತಿದ್ರೆ ಅದೇ ಹೇಗೆ ಸೆಲೆಕ್ಟ್ ಮಾಡಿದ್ರಿ ಈ ಕಥೆನ?
ಹೌದು, ಇಲ್ಲ ಇವಾಗ ಎಲ್ಲಾ ಕಡೆನೂ ಅದು ಅದೇ ಓಡ್ತಾ ಇರೋದು. ನಮ್ಗೆ ಜನಕ್ಕೆ ಕನೆಕ್ಟ್ ಆಗುವಂತ ಸಿನಿಮಾಗಳೇ ಮಾಡಬೇಕು. ಅದರಲ್ಲೂ ನೇಟಿವಿಟಿ ಇರುವಂತ ಸ್ಕ್ರಿಪ್ಟ್ಗಳು ಮಾಡಿದಾಗ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಸೊ ಅದೇ ಪ್ರಯತ್ನದಲ್ಲಿ ಪುನೀತ್ ಅವ್ರು ಬಂದು ಒಂದು ಅದ್ಭುತವಾದ ಒಂದು ಪ್ಲಾಟ್ ಹೇಳಿದಾಗ ನನಗೂ ಎಕ್ಸೈಟ್ ಆಗಿದೆ. ಅದೇನೆ ಜನ ಇಷ್ಟಪಡ್ತಾರೆ ಇದು ಅಂತ ತುಂಬಾ ಅನ್ಸಿತ್ತು. ಹಾಗಾಗಿ ಒಂದು ತಂಡನ ಕಟ್ಕೊಂಡು ಈ ಸಿನಿಮಾನ ಮಾಡಿದ್ದು. ಇವತ್ತು ಏನ್ ಪ್ರತಿಕ್ರಿಯೆ ಸಿಗ್ತಾ ಇದೆ ಅದು ಬಹಳನೇ ಖುಷಿ ಆಗ್ತಾ ಅಂದ್ರೆ ನಮ್ ಜನ ಒಳ್ಳೆ ಕಂಟೆಂಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ಸಪೋರ್ಟ್ ಮಾಡ್ತಾರೆ, ಅದನ್ನ ಎಂಜಾಯ್ ಮಾಡ್ತಾರೆ. ಅದಕ್ಕೆ ಸ್ಟಾರ್ ಕ್ಯಾಸ್ಟ್ ಇನ್ನೊಂದು ಯಾವ್ದನ್ನೂ ಅದನ್ನ ತಲೆ ಇಟ್ಕೊಳ್ದೇನೆ ಒಂದ್ ಒಳ್ಳೆ ಕಾಂಟೆಂಟ್ ಇತ್ತು, ಅದು 2 ಗಂಟೆಗೆ ಅದು ವರ್ತಿದೆ ಅಂತಂದ್ರೆ 100% ಅದಕ್ಕೆ ಕೈ ಹಿಡಿತಾರೆ ಅನ್ನೋದಕ್ಕೆ ಇದಾಗೇನ್ ಮತ್ತೆ ಪ್ರೂವ್ ಆಗಿದೆ ನಮ್ಗೆ ಅಷ್ಟೇ.
ಆಡಿಯನ್ಸ್ ಪರವಾಗಿ thank you sir, because Tarun creative ಇದೆ, ಕ್ರಿಯೇಟಿವ್ಸ್ ಇದೆ ಅಂದ್ರೆ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಇರುತ್ತೆ ಅನ್ನೋದು ನಾವು ಮತ್ತೊಂದ್ಸಲ ಪ್ರೂವ್ ಮಾಡಿರೋದಕ್ಕೆ.
ಇಲ್ಲ, ನಾನು ಒಬ್ಬ ಆಡಿಯನ್. ನಾನು ಸಿನಿಮಾ ಮಾಡ್ಲಿ ಅಥವಾ ಏನ್ ಕತೆ ಕೇಳ್ತಾ ಇರ್ಲಿ, ಕ್ರಿಯೇಟಿವ್ ಹೆಡ್ ಆಗಿ ಮಾಡಿರ್ಲಿ, ಪ್ರೊಡ್ಯೂಸ್ ಮಾಡ್ಲಿ, ಏನ್ ಮಾಡಿದ್ರು ನಾನು ಫಸ್ಟ್ ಒಬ್ಬ ಆಡಿಯನ್. ನನಗೆ ನಾನು ಏನ್ ಕತೆ ಕೇಳಬೇಕಾದ್ರೆ ನಾನು ಒಬ್ಬ ಆಡಿಯನ್ ಆಗಿ ಕೇಳಿರೋದು ಇವತ್ತಿನವರೆಗೂ. ನಾನು ಸಿನಿಮಾ ಮಾಡ್ಬೇಕಾದ್ರೆ ಹಂಗೆ ನೋಡಿರ್ತೀನಿ. ಸೊ ಪರ್ದೆಯಿಂದ ಆ ಕಡೆ ಕುತ್ಕೊಂಡು ಅವ್ನಿಗೆ ಏನ್ ಎಕ್ಸ್ಪೀರಿಯನ್ಸ್ ಸಿಗ್ಬೇಕು ಅಂತ ಇರುತ್ತೋ ಅದನ್ನೇ ನಾನೊಬ್ಬ ಮೇಕರ್ ಆಗಿ ಕೂಡ ನಾನು ಟ್ರೈ ಮಾಡೋದು. ಹಾಗಾಗಿ ನಿಮ್ಮನ್ನ ನಾನು ರೆಪ್ರೆಸೆಂಟ್ ಮಾಡಿನೇ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆಲ್ಲ ಇಷ್ಟ ಆಗ್ತಿರೋದು ನನಗೆ ತುಂಬಾ ಖುಷಿ ಆಗಿದೆ. Thank you, thank you so much.
Rakshita madam ಏನ್ ಹೇಳಿದ್ರು ಸಿನಿಮಾ ನೋಡ್ಬಿಟ್ಟು? ರಕ್ಷಿತಾ ಮೇಡಮ್ ಏನು?
Rakshita madam ತುಂಬಾ ಖುಷಿ ಪಟ್ಟರು. ಅವರು ನಿನ್ನೆನೂ ನೋಡಿದ್ರು, ಬಟ್ ಅಗೇನ್ ನಾನು ಸಿಂಗಲ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕು ಅಂತ ಬಂದ್ರು. ಅವ್ರು ಮತ್ತೇನು ನಾನೇ ನೋಡ್ತಾ ಇದ್ದೆ, ಅವರು ಎಮೋಷನಲ್ ಆಗಿದ್ರು, ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರು. ಸೊ ಅದು ಅಂದ್ರೆ ರಿಪೀಟ್ ವ್ಯಾಲ್ಯೂ ಇದೆ ಸಿನಿಮಾಗೆ ಅಂತ ಅನ್ಸುತ್ತೆ ನಿಮಗೆ. ಅದನ್ನೇ ಅವ್ರು ಹೇಳಿದ್ರು, ತರುಣ್ ಒಂದು 2 ಸತಿ ನೋಡಿದ್ರು, 3 ಸತಿ ನೋಡಿದ್ರು ನಮ್ಗೆ ಅದು ಬೋರ್ ಆಗ್ತಾ ಇಲ್ಲ, ಥ್ರಿಲ್ ಅದು ಹಂಗೆ ನಮ್ಗೆ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅಂತ. So she is also very happy. Thank you.
Direction ಅಲ್ಲಿ ಚಿನ್ನ ಮುಟ್ತಾ ಇದ್ರೆ ಏಳುಮಲೆಯಲ್ಲಿ ಡೈಮಂಡ್ ಮುಟ್ಬಿಟ್ಟಿದ್ದೀರಾ ಸರ್.
ಇಲ್ಲ ಬ್ರದರ್, ಒಳ್ಳೆ ಒಳ್ಳೆ ಕಂಟೆಂಟ್ ಅಷ್ಟೇ, ಒಳ್ಳೆ ಕಂಟೆಂಟ್. ಅದ್ ನಾನು ಸಿನಿಮಾ ನಾನು ಡೈರೆಕ್ಟ್ ಮಾಡ್ಬೇಕಾದ್ರೂ ಅಷ್ಟೇ, ಪ್ರೊಡ್ಯೂಸ್ ಮಾಡ್ಬೇಕಾದ್ರೂ ಅದೇ ಹೇಳಿದೆ, ನಾನು ಆಡಿಯನ್ಸ್ ತರನೇ ನೋಡ್ತೀನಿ. ಇದು ನಾವು ಚೆನ್ನಾಗಾಗತ್ತೆ ಅಂತ ನಮಗೂ ಒಂದು ಆಸೆ ಇತ್ತು, ಈ ಸಿನಿಮಾ ಚೆನ್ನಾಗ್ ಆಗತ್ತೆ ಅಂತ. ಬಟ್ ಈ ರೇಂಜ್ಗೆ ಒಂದು ಪ್ರತಿಕ್ರಿಯೆ ಸಿಗುತ್ತೆ, ಇಷ್ಟು ಅಪ್ರಿಷಿಯೇಷನ್ ಸಿಗುತ್ತೆ ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ನಿಮ್ ತರ ಅದು ಚಿನ್ನದ ಗಣಿನೋ ಡೈಮಂಡ್ ಗಣಿನೋ ಅದು ಯಾವುದೋ ಒಳ್ಳೆ ಸಿನಿಮಾ ಆಗ್ಬೇಕು ನಮ್ಮ ಬ್ಯಾನರ್ ಇಂದ, ಜನಕ್ಕೆ ಎಕ್ಸ್ಪೆಕ್ಟೇಷನ್ ಏನಿದೆ ಅದು ಮುಟ್ಟಬೇಕು ಅನ್ನೋದೊಂದೇ ನನಗೆ ಆಸೆ ಯಾವಾಗಲೂ.
ಕಾಟೇರಲ್ಲಿ ಅಂದಾಗ BMW.
ಇವಾಗ ಯಾಕಾದ್ರೆ ಸರ್ ಕಾರ್ಪೊರೇಷನ್ ಆಗುತ್ತೆ.
ನಮಗೂ ಖುಷಿನೇ ಸರ್, ಅದಕ್ಕೆ
ಏನಪ್ಪ, ನಾನು ಯಾವುದು ನನ್ನ ಲೈಫಲ್ಲಿ ಆ ಥರದ್ದೆಲ್ಲ ಪ್ಲಾನ್ ಮಾಡಿಲ್ಲ ಬ್ರದರ್. ಇದೆ ಎಲ್ಲಾನು ದೇವ್ರು ಯಾವಾಗ ಯಾವಾಗ ಏನೇನು ಕೊಟ್ಟಿದ್ದಾನೆ ಅದನ್ನೇ ನಾನು ಕಣ್ಣಿಗೆ ಹೊತ್ಕೊಂಡು ಹೋಗ್ತೀನಿ. ನನ್ನ ಹತ್ರ ಪಲ್ಸರ್ ಬೈಕ್ ಇದ್ದಾಗಲೂ ನಾನು ಅಷ್ಟೇ ಖುಷಿಯಾಗಿದ್ದೆ. ನನಗೆ BMW ಬಂದ್ರು ಅಷ್ಟೇ ಖುಷಿಯಾಗಿರ್ತೀನಿ ನಾನು. ನನಗೆ ಅದು ಲೈಫಲ್ಲಿ ನನಗೇನು ಚೇಂಜ್ ಮಾಡಲ್ಲ. ನನಗೆ ಸಿನಿಮಾ ಮೇಲಿರೋ ಪ್ರೀತಿಗೆ ನಾನು ಅದಕ್ಕೇನು ನ್ಯಾಯ ಒದಗಿಸ್ಬೇಕು ಅದನ್ನೇ ಮಾಡ್ತೀನಿ ಹೊರತು ಇದೆಲ್ಲ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಮೇಲೆ ನನಗೆ ಯಾವುದು ಅಂಥದ್ದೇನು ಗ್ರೇಟ್ ಆಸೆಗಳಿಲ್ಲ. Thank you, thank you, thank you, thank you.
Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಣಾಮ್ ದೇವರಾಜ್. ಈಗ ತಾನೇ ಫಸ್ಟ್ ಡೇ ಫಸ್ಟ್ ಶೋ Elumale ನೋಡ್ಕೊಂಡ್ ಬಂದೆ. ನಮ್ಮ ಇಡೀ ಸನೋಪತನ ತಂಡದ ಜೊತೆ ಸಿನಿಮಾ ನೋಡಿದ್ವಿ ಅಂಡ್ ಏಳುಮಲೆ ತಂಡದ ಜೊತೆ ಸಿನಿಮಾ ನೋಡಿದ್ವಿ. ನಿಜವಾಗ್ಲೂ ಬಹಳ ಹೆಮ್ಮೆ ಆಗ್ತಿದೆ ಈ ತರ ಒಂದು ಕನ್ನಡ ಸಿನಿಮಾ ನೋಡಿದೀನಿ ಅಂತ. ರಾಣಾ ಅವರು ಅವ್ರೆಷ್ಟು ಕಷ್ಟಪಟ್ಟಿದಾರೋ ಅದು ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತಾ ಇದೆ. ಅಂಡ್ ಪ್ರಿಯಾಂಕಾ ಅವರು ಅಷ್ಟೇ, ಹೊಸ ಪ್ರತಿಭೆ ಆದ್ರೂನು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ಗೆ ಆಮೇಲೆ ತರುಣ್ ಅಣ್ಣಂಗೆ ಇಬ್ಬರು ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅಂಡ್ ನಮ್ಮ ತರುಣ್ ಸುಧೀರ್ ಅವ್ರಿಗೆ, ನಮ್ಮ ತರುಣ್ ಅಣ್ಣಂಗೆ ಇಂಥ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಬಹಳ ಖುಷಿ ಆಗ್ತದೆ. ಸೊ ಇಂಥ ಒಳ್ಳೆ ಸುಮ್ಮನೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ಜನ ಬಂದು ಇಂಥ ಸಿನಿಮಾಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಎಲ್ರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಏಳುಮಲೆನ ನೋಡಿ ಅಂಡ್ ಈ ಸಿನಿಮಾ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
Sir, ನಿಮ್ಗೆ ಯಾವುದು
ಬನ್ನಿ ಬನ್ನಿ ಸರ್,
ಮಾತಾಡಿ ಸರ್.
ನೀವು ಮಾತಾಡ್ಬೇಕು ಸರ್. ಇವತ್ತು ನಮ್ಮ ನಿರ್ದೇಶಕರು ಮಾತಾಡ್ತಾರೆ, ಅವರಿಂದ ಈ ಸಿನಿಮಾ ಆಗಿರೋದು.
ಎಸ್, ಇಷ್ಟು ದಿನ ಯಾವ ಇಂಟರ್ವ್ಯೂಸ್ ಅಟೆಂಡ್ ಮಾಡಿಲ್ಲ.
ಅಲ್ಲ,
ಅವ್ರ ವರ್ಕ್ ನೋಡಿ ಇವತ್ತು ನೀವೇ ಮಾತಾಡ್ತೀರಾ?
ಎಸ್, ಇವಾಗ ಸದ್ಯಕ್ಕೆ ನಾವೆಲ್ಲರೂ ಇವತ್ತವರೆಗೂ ಮಾತಾಡಿದ್ವಿ ಪ್ರಮೋಷನ್ ಅನ್ಕೊಂಡು. ನಮ್ ನಿರ್ದೇಶಕರು ಮಾತಾಡ್ತಾರೆ, ಯಾಕಂದ್ರೆ ಇವತ್ತು ಒಳ್ಳೆ ರೆಸ್ಪಾನ್ಸ್ ಬಂದಿರೋದು ನಮ್ ನಿರ್ದೇಶಕರಿಂದಾನೆ.
ಏನಿಲ್ಲ, ಎಲ್ಲರೂ ಪ್ರಯತ್ನಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇದು ನಾವು ಗೆದ್ದಿದ್ದೀವಿ ಅನ್ನೋದಕ್ಕಿಂತ ಒಂದು ಸ್ಟ್ರಾಂಗ್ ಕತೆ ಇತ್ತು ಅಂದ್ರೆ ಅದಕ್ಕೆ ಯಾವಾಗ್ಲೂ ಗೆಲುವು ಇದ್ದೇ ಇರುತ್ತೆ. ಆ ಕತೆಗೆ ನಾವೆಲ್ಲರೂ ನೆಪ ಮಾತ್ರ ಅಷ್ಟೇ. ಇವ್ರು ಆರ್ಟಿಸ್ಟ್ ಆಗಿರ್ಬೋದು, ನಾವು ಡೈರೆಕ್ಟರ್ ಆಗಿರ್ಬೋದು, ಇನ್ನೊಬ್ರು ದುಡ್ಡು ಹಾಕೋರು ಇರ್ಬೋದು, ಎಲ್ಲರೂ ನೆಪ ಮಾತ್ರ. ಕತೆ ಒಂದೇ ಆಡಿಯನ್ಸ್ ಜೊತೆ ಕನೆಕ್ಟ್ ಆಗೋದು ಯಾವಾಗ್ಲೂ. ಇವತ್ತು ಆ ಕತೆ ಕನೆಕ್ಟ್ ಆಗಿದೆ, ಅದು ರೀಚ್ ಆಗಿದೆ ಅಂತ ಅನ್ಕೋತೀವಿ. ಎಲ್ರು ನೀವು ನಿಮ್ ಸಹಿತ ಎಲ್ರು ಜನ ಎಂಟೈರ್ ಕರ್ನಾಟಕ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಖುಷಿ ಆಗ್ತಿದೆ. ಇವತ್ತು ಟೀಚರ್ಸ್ ಡೇ ಆಗಿರೋದ್ರಿಂದ ನನಗೆ ಅಕ್ಷರ ಕಲ್ಸ್ಕೊಟ್ಟಂತ ಗುರುಗಳಿಂದ ಹಿಡಿದು ನನಗೆ ಕೆಲಸ ಕಲ್ಸ್ಕೊಟ್ಟ ಗುರುಗಳು ಎಲ್ಲರೂ ಇವತ್ತು ನನಗೆ ನೆನಪಾಗ್ತಿದ್ದಾರೆ. ಅವರೆಲ್ರಿಗೂ ಇದೊಂದು ಸಕ್ಸಸ್ನ ಅರ್ಪಣೆ ಮಾಡ್ತಾ ಇದ್ದೀನಿ. Thank you.
Super. S, so ಈಗಾಗಲೇ ನಿನ್ನೆ ಮೊನ್ನೆ ಎಲ್ಲ ಪ್ರೀಮಿಯರ್ ಶೋಗಳಾಯ್ತು, ಇವಾಗ ನಮ್ಮ ಬೆಳಗಿನ ಶೋನು ಆಯ್ತು. ಅಫ್ಕೋರ್ಸ್ ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಸಿನಿಮಾಗೆ. ಅದಕ್ಕೆ ನಾನು ಫಸ್ಟ್ ನಮ್ಮ ನಿರ್ದೇಶಕರಿಗೆ ಹೇಳಿದ್ ಮಾತಾಡಕ್ಕೆ, because ಅವ್ರು ಮಾಡಿರೋ ಇದು, ಅವ್ರು ಹೇಳಿದ್ರು ಇಲ್ಲ ಕತೆಗೆ ಎಲ್ರು ಕನೆಕ್ಟ್ ಆಗಿ, ಕತೆನೂ ನೀವೇ ಮಾಡಿದಲ್ಲ ಸರ್.
ಹೌದು ಸರ್, ಆದ್ರೆ
ಅದಕ್ಕೆ ಸೊ ಬೇಸಿಕ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ, ಪಾಸಿಟಿವ್ ಆಗಿ ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬಾ ಖುಷಿ ಇದೆ. ಇದೇ ರೀತಿ ಎಲ್ಲರೂ ದಯವಿಟ್ಟು ನಿಮ್ಗೂ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ ಇಲ್ಲಿ, ಇದೇ ರೀತಿ ನಮ್ಮ ಸಿನಿಮಾನ ಇನ್ನೂ ಸ್ಪ್ರೆಡ್ ಮಾಡಿ, ಈ ತರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇರೋದು. ಅಂಡ್ ಪ್ಲೀಸ್ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೋಡಿ, ನಿಮ್ಗೆ 100% ಇದು ಕನೆಕ್ಟ್ ಆಗೇ ಆಗತ್ತೆ. ನೋಡಿ ಈ ಸಿನಿಮಾನ, ಆಮೇಲೆ ನೀವೇ ಹೇಳ್ಬೇಕು ನಮ್ಗೆ. Thank you.
Thank you. Yes.
ಶನಿವಾರ ರಿಲೀಸ್ ಆಗಿದೆ ನಿಮ್ಮ ಸಿನಿಮಾ ಶಿಳ್ಳೆ ಆಗಿರ್ಬೋದು, ಆ ಕೂಗಳನ್ನ ಕೇಳಿಸ್ದಾಗ ಹೇಗ ಅನ್ಸುತ್ತೆ?
ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ಬಿಟ್ಟೆ ಮ್ಯಾಮ್. ಚಿಕ್ಕದ್ರಿಂದ ಕನ್ಸ್ ಕಾಣಿದ್ದು, ಈ ತರ ಒಂದು ದಿನ ನನ್ಗೂ ಬರ್ಬೇಕು ಅಂತ ಕಾಣ್ತಿದ್ದ ಕನ್ಸು ಇವತ್ ನನ್ಸಾಗಿದೆ. ಸೊ ಇಷ್ಟು ಒಳ್ಳೆ ರೆಸ್ಪಾನ್ಸ್ ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದಕ್ಕಿಂತ ಹೆಚ್ಚಾಗೆ ಕೊಟ್ರು. So thank you so much ಎಲ್ರಿಗೂ. ಅಂಡ್ ಪ್ರತಿಯೊಬ್ರು ಈ ಸಿನಿಮಾ ನೋಡ್ಲೇಬೇಕು, ಅಷ್ಟು ಅದ್ಭುತವಾಗಿದೆ. ಆಸ್ ಅ ಆಡಿಯನ್ಸ್ ಆಗಿ ಕುತ್ಕೊಂಡು ನೋಡಿದ್ರೆ ಓ ಮೈ ಗಾಡ್, ಈ ತರ ಸಿನಿಮಾ ನಾನು ಮುಂಚೆ ಎಲ್ಲೂ ನೋಡೇ ಇರ್ಲಿಲ್ಲ. ಸೊ ಅಷ್ಟು ಸಖತ್ತಾಗಿದೆ ಮ್ಯಾಮ್. ಯಾ,
ಮೊದಲ ಸಿನಿಮಾಗೆ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ?
ಅದು ಹೇಳ್ದೆ ಅಲ್ವಾ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಯಾ, ಸ್ಟೋರಿ ಕೇಳಿದಾಗ ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, 100% ಅದಕ್ಕಿಂತ ಹೆಚ್ಚಾಗಿ ಬಂದಿದೆ ಸಿನಿಮಾ. The best cinema ಅಂತ ಹೇಳ್ಬೋದು.
ಮಹಾನಟಿಯಲ್ಲಿ ಕಟೌಟ್ ನಿಲ್ಬೇಕು ಅಂತ ಆಸೆ ಪಟ್ಟಿದ್ರಿ, ಈಗ
ಹೌದು, ಮಹಾನಟಿಯಲ್ಲೂ ಕೂಡ ನನಗೆ ನರ್ತಕಿ ಥಿಯೇಟರ್ ಅಲ್ಲೇ ನನಗೆ ಕಟ್ಔಟ್ ಬಂದಿತ್ತು. ಸೊ ಇವತ್ತು ಅದಕ್ಕಿಂತ ದೊಡ್ಡ ಕಟ್ಔಟ್ ನಾನು ನಂದು ನೋಡಿದೆ. ಸೊ ಹ್ಯಾಪಿ ಮ್ಯಾಮ್, ನಾನು ಏನ್ ಕನ್ಸ್ ಕಾಣ್ತಾ ಇದ್ನೋ ಇಷ್ಟು ದಿನ, ಇವತ್ತು ನನ್ಸಾಗಿದೆ. I am speechless.
100 days ಓಡಿದ cinema ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
Thank you, thank you, ಖಂಡಿತ ಖಂಡಿತ. Thank you so much.
ಇವತ್ತು ರಿಲೀಸ್ ಆಗಿದೆ, ಏನ್ ಹೇಳ್ತೀರಾ ವೀಕ್ಷಕರಿಗೆ, ಏನ್ ಹೇಳ್ತೀರಾ?
Elumale ಸಿನಿಮಾನ ಇವಾಗ ನಿಮ್ಮ ಮಡಿಲಿಗೆ ಹಾಕಿದೀವಿ. ಸೊ ಅದನ್ನ ಎತ್ತಿ ರಾರಾಜಿಸೋದು ನಿಮ್ಮ ಕರ್ತವ್ಯ. ಇವಾಗ ಇಷ್ಟು ಅದ್ಭುತವಾದ ಸಿನಿಮಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕಾಗಿದೆ. ಸೊ ಎಲ್ರೂ ಹೇಳ್ದಾಗೆ ಅದ್ಭುತವಾಗಿದೆ, ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. Thank you so much. ನಿಮ್ ಫ್ಯಾಮಿಲಿನೆಲ್ರೂ ಕರ್ಕೊಂಡ್ ಬಂದು ಈ ಸಿನಿಮಾ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗಿದೆ, ಎಲ್ರಿಗೂ ಇಷ್ಟ ಆಗತ್ತೆ. 2 hours.
ಆ ಸಸ್ಪೆನ್ಸ್ ಎಲ್ಲ ಅಷ್ಟೇ ಥ್ರಿಲ್ ಕೊಡ್ತು, ಅಷ್ಟೇ ಸಿನಿಮಾನ ಎಂಜಾಯ್ ಮಾಡಿದೀವಿ. ಮತ್ತೆ ಇವತ್ತು ಅಳು ಬಂತು. And first of all, I have to talk about this pair, Rana and Priyanka. ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಆಕ್ಚುಲಿ ತರುಣ್ ಅವ್ರು ಪ್ರಿಯಾಂಕಾ ಬಗ್ಗೆ ಅಂತೂ ಹೇಳೇ ಹೇಳಿರ್ತಾರೆ. ಮಹಾನಟಿಯಲ್ಲಿ ಅವಳು ಪರ್ಫಾರ್ಮ್ ಮಾಡ್ತಿರುವಾಗ್ಲೂ ಮನೆಗೆ ಬಂದು ಹೇಳ್ತಿದ್ಲು, ಇವಳು ಏನೋ ಮಾಡ್ತಾಳೆ ಅಂತ. ನಿಜವಾಗ್ಲೂ Priyanka. So I think Priyanka has done a great, great job, and 100% ಇವ್ರ ಡೇಟ್ ಅಂತೂ ಇನ್ನೂ ಸಿಗಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ತಾರೆ ಇವರು. And personally I become a fan of Rana. <laughs> Seriously, ಇಷ್ಟು ಕ್ಯೂಟಾಗಿ ಕಾಣ್ತಾರೆ ಅವರು. ಆ್ಯಂಡ್ ಥ್ರೂ ಔಟ್ the cinema ಅಯ್ಯೋ ಹಿಂಗೆ ಆಗ್ಬಾರ್ದಿತ್ತು ಅಂತ ಅನ್ಸುತ್ತೆ ರಾನಾ ನೋಡಿದ್ರೆ. You feel so bad for him. And thoroughly ಎಲ್ಲರೂ ಸಿನಿಮಾ ಎಂಜಾಯ್ ಮಾಡಿದ್ವಿ. ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ ಹೋಗಿ ಸಿನಿಮಾ ನೋಡಿ. Thank you.